ಏನು ಲುಕ್ ಕೊಡ್ತಾ ಇಲ್ಲ ಯಾಕ ಲುಕ್?
ನಾನು ಏನ್ ಗೊತ್ತ ಅಡ್ಡಾಡೋದು ಸ್ವಲ್ಪ ಸ್ವಲ್ಪ.
ಹಾಲತ್ ಖರಾಬ್ ಆಗೈತಿ. ಮೊನ್ನೆ ಯಾವ್ದೋ ಅಂದೆಲ್ಲ ಚಪಾಟಿ ಅಂತ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Couples Vlogs, welcome back to our YouTube channel, guys. ಇಲ್ಲಿ ನಿಂತು ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಹೊಳ್ಳಿ ಮುಂದೆ ನಿಂತೀನಿ, ಯಾಕಂದ್ರೆ ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತೆ ಅಲ್ಲಿ ಊರಾಗ. ಅದ್ರ ಸಂಬಂಧ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದಿದೆ. ಈಗ ಜಸ್ಟ್ ವಿಡಿಯೋ ಅಪ್ಲೋಡ್ ಆಯಿತು. ಅಮಾಸಿ ಇವತ್ತು, ಎಲ್ಲ ಪೂಜೆ ಗೀಜೆ ಮಾಡ್ತಾರ. ನಾವು ಪೂಜೆ ಗೀಜೆ ಮಾಡೀವಿ, ನೀವು ಪೂಜೆ ಗೀಜೆ ಮಾಡಿರಿ ಅನ್ಕೋತೀವಿ. ಎಲ್ಲರೂ ಪೂಜೆ ಮಾಡಿರ್ತಾರ. ಸುಮ್ಮ ಹಂಗೆ ಊರಾಗ ಏನೇನು ನಡೀತಾವ ಇವತ್ತು ಅಮಾಸಿ ದಿನ. ಅಲ್ಲಿ ಗುಡಿ ಐತಲ್ಲ, ಗುಡಿಯಾಗ ಕಾಯಿ ಹೊಡ್ಸಾಕ, ಎಡಿ ಕೊಡಾಕ ಎಲ್ಲರೂ ಭಾಳ ಜನ ಬರ್ತಾರ. ಹಂಗೆ ಸುಮ್ಮನೆ ಹಂಗೆ ಡೈಲಿ ಲಾಗ್ ಅನ್ಕೋರಿ. ತೋರಿಸ್ ಏನೇನಾಗತ್ತೆ ಏನೇನಿಲ್ಲ, ಒಂದ್ ಸ್ವಲ್ಪ ವಿಷಯಗಳನ್ನು ಶೇರ್ ಮಾಡುಮು ಬರ್ರಿ. ಈಗ ಮನೆಗೆ ಹೋಗುಮು. ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದಿದ್ದೆ, ಅಲ್ಲಿಂದ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದೀನಿ. ವಿಡಿಯೋ ಅಪ್ಲೋಡ್ ಮಾಡಿ ಸದ್ದು ಹೋಗ್ಬೇಕು ವಾಪಸ್ ಮನೆಗೆ. ಬರ್ರಿ ಗೈಸ್. ಹುಡ್ರು ನೋಡ್ರಿ ಎಲ್ಲಿ ಕುಂತು ಫೋಟೋ ಶೂಟ್ ಮಾಡಕತ್ತಾರ. ಯಾಮಾರಿದ್ರೆ, ಸ್ವಲ್ಪ ಯಾಮಾರಿದ್ರೆ ಆಯ್ತು, ವಾಪಸ್ ಸಿಗಂಗಿಲ್ಲ. ಇದ್ರ ಮೇಲೆ ಕುಂತು ಫೋಟೋ ಶೂಟ್ ಮಾಡಕತ್ತಾರ. ಏನು ಹೇಳ್ಬೇಕು, ಏನು ಹೇಳ್ತೀರ ಅಂತವ್ರಿಗೆ ಹೇಳ್ರಿ, ಎಲ್ಲ ಮಾಡಬಾರ್ದು. ಗಾಳಿನೇ ಹೆಂಗೈತೆ ನೋಡ್ರಿ, ಗಾಳಿನೂ ಭಾಳ ಜಾಸ್ತಿ ಐತಿ ಇಲ್ಲಿ. ಹಿಂಗೆ ಹಿಂಗೆ ನಿಂತ್ರೆ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರಲ್ಲ. ಕ್ಲೈಮೇಟು ಮಸ್ತ್ ಐತಿ, ಬಿಸಿಲಿಲ್ಲ, ಗಾಳಿನೂ ಅಷ್ಟು ಓವರ್ ಇಲ್ಲ, ಲೈಟಾಗಿ ಗಾಳಿ ಐತಿ. ಆರಾಮಾಗಿ ನಿಂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು ವೆದರ್ನ. ಇವ್ರು ಅಲ್ಲಿ ಬ್ರಿಡ್ಜ್ ಮೇಲೆ ಕುಂತು ಫೋಟೋ ತೆಗೆದೆ, ಅದು ತೆಗೆದೆ ಮಾಡ್ಕೋತ ಏನ್ರ ಮಾಡಿ ಏನ್ರ ವ್ಯವಸ್ಥೆ. ಗಾಯ್ಸ್, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಒಂದು ಅರ್ಧ ತಾಸು ರೆಸ್ಟ್ ಮಾಡ್ಬೇಕಂತ ಕುಂತಿದ್ದೆ. ಅಷ್ಟರೊಳಗೆ ಇನ್ನೊಂದು ಕೆಲಸ ಬಂತು. ಅವು ದೇವ್ರದ್ದು ಸೀರೆ ಅದಾವ, ಒಂದು 20-30 ಸೀರೆ ಅದಾವು. ಅವು ಹಾಕೊಂಬರ್ಬೇಕು ಹೋಗಿ. ದೊಡ್ಡ ಗಂಟು ಹೋಗಿ ಇಳಿಸಿ ಬಂದೀನಿ ಅಲ್ಲಿ ಇದ್ರಾಗ ಎದ್ರಾಗ ಹಳೆ ಮುಂದೆ. ನಮ್ಮ ಮಮ್ಮಿಗೆ ಗಂಟೆ ಇಳಿಸಿ ಬಂದೀನಿ. ಇವು ನಮ್ಮ ಬಟ್ಟಿ, ನಾನು ದೀಪ ತೊಗೊಂಡು ಹೊಂಟಿವಿ. ಸೀರೆ ಹೋಗೋದಾಗ್ತದೆ ನೋಡ್ರಿ, ಒಣ ಹಾಕ್ಬೇಕು. ಅವನು ಬಂದು ಕುಂತು ಬಿಟ್ಟಾಳ. ನಮ್ಮ ಅವ್ವ ಸೀರೆ ಒಗ್ಯಾಕತ್ತಾವ. ಹೊಳೆ ಹೊಳೆ ಹೊಳೆ, ಬರೀ ಹೊಳಿನ ನೋಡೋದಾಗೈತಿ ನಿಮಗೆ, ಬರೀ ಹೊಳಿನ ತೋರ್ಸಾಕತ್ಬಿಟ್ಟು ನಿಮಗೆ. ನಾನು ಹೋಗಿತ್ನಿ ಸೀರೆ ಒಗಿಬೇಕು, ನಾನು ಸೀರೆ ಒಗಿಬೇಕು, ಎಲ್ಲ ಬಟ್ಟೆ ಒಗಿಬೇಕು. ಒಂದ್ಸಲ ಈಶಾಡ್ತಿದ್ರ, ಈ ಸದ್ ಈಶಾಡ್ತಿದ್ರಾಗ. ಏನು ಲುಕ್ ಕೊಡ್ತಾ ಇಲ್ಲ ಯಾಕ ಲುಕ್? ನಾನು ನಮ್ಮ ಮಮ್ಮಿ ಇಬ್ಬರೇ ಕೆಲಸ ಮಾಡಕತ್ತೀವಿ. ಸ್ಟೋರಿ ಹೇಳ್ತೀನಿ ಕೇಳ್ರಿ, ನಾ ಹೇಳಲ್ಲ, ಆಕಿನೇ ಹೇಳ್ತಾಳೆ. ಎಲ್ಲ ಹಾಸಿಗೆ ತೊಳ್ಕೊಂಡು ಹೋಗ್ಬೇಕಂದ್ರೆ ಭಾಳ ಲೇಟ್ ಆಗುತ್ತೆ. ಅಲ್ಲಿ ಕರಿತಾರೆ ನೋಡು.
ಇಷ್ಟೆಲ್ಲ ಸೀರೆ ತೊಗೊಂಬಂದು ಹಾಕಿನಿ, ಒಣ ಹಾಕ್ಬೇಕು. ಅವ್ರು ಬಂದು ಹಾಕ್ತಾರೆ. ಅವ್ರಿಬ್ರಿಗೂ ಅಲ್ಲೇ ಬಿಟ್ಟು ಬಂದೀನಿ, ಹೋಗಿ ಕರ್ಕೊಂಬರ್ಬೇಕು. ಈ ಸದ್ದ ಒಬ್ಬನೇ ಬಂದೀನಿ ಹಿಂದೆ ಗಾಡಿ ಹಾಕೊಂಡು. ಹಾಲತ್ ಖರಾಬ್ ಆಗೈತಿ. ಟೀ ಎಲ್ಲ ಹೊಕ್ಕೊಂಬಂದು ಒಣ ಹಾಕಾಕತ್ತಾಳ ನಮ್ಮ ಮಮ್ಮಿ. ಅಲ್ಲಿ ಗುಡಿ ಮೇಲೆ ಹೋಗ್ಯಾಳ ಒಣ ಹಾಕಕ್ಕೆ. ಈಗ ಭಾಳ ಇಲ್ಲ, ನಾನು ಅಲ್ಲೇ ಹೋಗ್ತೀನಿ ಈಗ. ಹೋಗಿ ಎಲ್ಲ ಒಣ ಹಾಕಿ ಮುಂದಿನ ಕೆಲಸ ನೋಡ್ಬೇಕು. ವಾಪಸ್ ಯಾವ ಮುದ್ದೆ ಒಳಗ್ತೀವಿ ಗೊತ್ತಿಲ್ಲ. ಅಲ್ಲ, ಅದೇ ಇಲ್ಲ.
ಹ್ಞೂ. ಅಲ್ಲ, ನಾ ಖಜೂರಿ ತುಪ್ಪ ಹೇಳಿದ್ದೆ.
ಅದು ಇರ್ಲಿ, ನಾನೇನ್ ಹೇಳತ್ತೀನಿ,
ಕೊಬ್ಬರಿ ಬೆಲ್ಲ, ಒಣ ಕೊಬ್ಬರಿ. ಹ್ಞೂ ಹ್ಞೂ.
ನನ್ ಜೋಡಿ ಸುಮ್ಮ ವಿಡಿಯೋ ಮಾಡು.
ಓಯ್, ನಾವು ಅಲ್ಲಪ್ಪ.
ಯಾಕ?
ನಡಿ.
ಅದೇ ಸುಳ್ಳಲ್ಲ, ಕರ್ನೆ ಹೇಳಕತ್ ನಾನು. ಈಗ ಆಕಿ ಮಾಡಲ್ಲ ಅಂತ ದೀಪ.
ಏನೋ ಅಂತಾರಲ್ಲ, ಆಕೆ ಯಾಕೆ ಮಾಡಂಗಿಲ್ಲ?
ಏನಂತ? ಆಕಿ ಮಾಡಲ್ಲ, ಆಕಿ ಆರಾಮಿಲ್ಲ.
ಹ್ಞೂ, ಎದಕ್ಕೆ ಮತ್ತೆ ಬೇಕಿನ್ ಮಾಡ್ಕೊ, ಹಂಗಾರ ಮಾಡ್ತಾಳ ಆಕಿ.
ಹಂಗ ಬೇಡ, ಹಂಗ ಮಾಡ್ಬಾರ್ದು.
ಮತ್ತೆ ಹಂಗ.
ಹಂಗ ಮಾಡ್ತಾರ.
ಮತ್ತೆ ಇನ್ನ ಈಗ ನಾನು ಮುದುಕಾಗಿ.
ಈಗ ಒಬ್ಬಾಕಿ ತಡಿ, ಈಗ ಒಬ್ಬಾಕಿ ಹೇಳ್ತಿ ನನಗೆ ಮಾಡಿ ಹಾಕೋದು ಆಗಲ್ಲ, ಅಡ್ಗೆ ಮಾಡೋದು ಆಗಲ್ಲ ಅಂದ್ರೆ ಆಕಿನ್ ಬಿಟ್ಟು ಮತ್ತೊಬ್ಬಕಿನ್ ಮಾಡ್ಕೋಬೇಕನ? ಹಾ.
ಮತ್ತೆ ನೀ ಮಾಡ್ಯಾಕೆ?
ಹಾ, ನಾ ಮಾಡಿ ಹಾಕೋದಾದ್ರ ಹಾಕಿನಿ, ಇಲ್ಲ ಏನ್ರ ಒಂದ್ ವ್ಯವಸ್ಥೆ ಮಾಡ್ತೇನೆ ಅದಕ್ಕೆ. ಅದು ಬಿಟ್ಟು ಏನ್ರ ಒಂದ್ ಅದಕ್ಕೆ ದಾರಿ ಇರ್ತೈತಿ.
ಹೆಂಗ ಹೆಂಗ ವ್ಯವಸ್ಥೆ ಮಾಡ್ತಿ? ಅಲ್ಲ, ಒಲಿ ಮುಂದೆ ಕುಂತು ರೊಟ್ಟಿ ಅನ್ನ ಸಾರ ಪಲ್ಯ ಮಾಡ್ತೆ?
ಅಲ್ವೇ, ಅದಕ್ಕೆ ಒಂದು ಏನ್ರ ಮಾಡ್ಬೋದ.
ಹಾಂ,
ಯಾಕೆ ಗಂಡ್ಮಕ್ಳು ಅಡ್ಗೆ ಮಾಡಲ್ಲ?
ಮಾಡ್ಯಾನ ನಾವು ಅಡಿಗೆ ಒಂದಿನಾರ.
ನಾ ಮಾಡಿನೇ ಬಿಟ್ಟಿನಿ, ಅದು ಬೇರೆ. ಗಂಡ್ಮಕ್ಳು ಅಡ್ಗೆ ಮಾಡ್ತಾರಿಲ್ಲ, ಅದಕ್ಕೆ ನೂರ್ ದಾರಿ ಇರ್ತಾವ, ಅದನ್ನ ಏನ್ರ ಸರಿಪಡ್ಸಾಕ.
ಅಲ್ಲ, ಮೂರು ದಾರಿ ಹೆಂಗೆ ಇದ್ದಂಗೆ.
ನೀನು ಅದು ಬಿಟ್ಟು ಇನ್ನೊಂದ್ ಮಂದಿ ಮಾಡ್ಕೊ, ಮಾಡಕ್ಕಾಗತ್ತಿಲ್ಲ ಅಂತ. ಇಲ್ಲ ಇಲ್ಲ, ಹಂಗ ಇದು ಆಕಿ ವಿಡಿಯೋ ಮಾಡಾಕತ್ತಿಲ್ಲ ಅಂದ್ರೆ ಇನ್ನೊಂದ್ ಬಕ್ಕಿನ ಮಾಡ್ಕೊ ಅಂತೀರ, ತಪ್ಪದು.
ಹಾಂ.
ನೀ ಮಾಡ್ತಿ ಇಲ್ಲ ನನ್ನ ಜೊತೆ ವಿಡಿಯೋ ಸದ್ದ.
ಏಯಪ್ಪ, ಇದು ಇಲ್ಲೂ ತಗೊಂಡು ಈರೇಡಿದ್ರಂತಪ್ಪ.
ಇಲ್ಲ ತಗೊಂಡು.
ಈರೇಡಿದ್ರಂತ.
ಆಗಳ ಏನ ಅಂದ್ಲಲ್ಲ ಅಮ್ಮ? ಹಾ, ಏನ ಅಂದಲ್ವೇ ಆಗಳ? ಏನಾಗೈತೆ ಅಂದೆ ಆಕಿಗೆ?
ಬೆನ್ನು. ಅಲ್ಲ, ನಾನು ಬೆನ್ನು ಬಿಡುದಿಲ್ಲ ಇವತ್ತ.
ಅಲ್ವೇ, ತಡಿ, ನಾನು ಸುಮ್ಮನಿದ್ನಂದ್ರ
ಅಲ್ಲ, ನಾ ಈಗ ಏನಾರ ಅಂದ್ಯಾ ನೀ?
ಏನ್ ಅಂದಿಲ್ಲ.
ಹಾಂ.
ನನ್ ತಲೆ ಹುಳ ಹೋಗ್ಬಿಡ್ತಂದ್ರ ಏನ್ ಅಂದ್ಲಮ್ಮ ಏನ್ ಅಂದ್ಲಮ್ಮ ಹಿಂಗ ವಿಚಾರ ಮಾಡ್ತೀನಿ. ನೀ ಹೇಳ್ಬಿಟ್ಟೆ ಅಂದ್ರ ಹೋಲ್ ಬಿಡ ಸುಮ್ಮ ಆಗ್ಬಿಡ್ತೀನಿ.
ಯಾದಕ್ಕೆ?
ಇಲ್ಲ, ನನ್ ತಲೆ ಏನಂದ್ಲ ಏನಂದ್ಲ ಅಂತ ವಿಚಾರ ಹೊಡೆದ ಹೊಡೆದ ಮಾಡ್ತದ.
ಯಾಕೆ ಓಡಾಡ್ತೈತೆ ಅದು? ಏನು ಯಾರೋ ಇಲ್ಲದ ಐತೇನ ಅದು ಓಡಾಡಕ?
ಮತ್ ನೀ ಅಲ್ವೇ, ನೀ ಹಿಂಗ ಅಂದ್ಬಿಟ್ಟಲ್ಲ. ಅಲ್ಲ, ನೀ ಏನ್ ಅಂದಿ ಅಂತ ಅರ್ಥ ಆಗಿಲ್ಲ ನನಗಿನ.
ಹೇಳುವ ದೀಪ, ಹೇಳುವ, ನೀನೇ ಹೇಳುವ, ನನಗೆ ಸಾಕು,
ಹೇಳೋದಲ್ಲ,
ನನಗ್ ಗೊತ್ತಿಲ್ಲ.
ನಾನು ಸಾಕು.
ಏನ ಅಂದ್ಲವ, ಅದು ಏನ್ ಅಂದ್ಲ ಅಂತ ಅರ್ಥ ಆಗ್ಲಿಲ್ಲ.
ಏ ನೀನ ಉತ್ತ. ಅಲ್ಲ, ಇಬ್ರು ಕೂಡಿ ಒಂದು ಇಟ್ಟು ತುಣುಕು ತೊಗುಡು ರೊಟ್ಟಿ ಇಂಡಿಕಲಾಗಿ ಇಟ್ಟಿದ್ದಳು ನಿಮ್ಮವ್ವ.
ಹಾ.
ಅದ್ರ ಚಟ್ನಿ ಇತ್ತು. ಆಕೆ ಒಮ್ಮೆಲೆ ಒಂದು ಸುಳ್ಳಿನ ಕೊಟ್ಲು. ನಾನು ಏತ್ಕೋತ ಅಡ್ಡಾಡಂದ್ರೆ ಸ್ವಲ್ಪ ಅಂತ ನೀ ಅಂದಿ.
ಹಾ.
ಯಾಕವ್ವ?
ಹಾ.
ಆ ಮಾತಾಕಿ ನಿಮ್ಮ ಗುಡ್ಗುಡಿ.
ಹಾ, ಗುಡ್ಗುಡಿ.
ನಿಮ್ಮ ಗುಡ್ಗುಡಿ ಅದನ್ನ ಕೊಟ್ಟಳು.
ಹಾ, ಯಾರು ಹಿಂಗ್ ಕಿವ್ಸಾಕತ್ತಿದ್ಲಲ್ಲ?
ಹಾ, ಅದಕ್ಕೆ ಹಂಗೆ ಮಾಡಿದಕ್ಕೆ ನಾ ಹೇಳಿದೆ. ಬೆಲ್ಲ ಹಾಕ್ಬೇಕು ಅದಕ್ಕೆ.
ಚಲೋ ಬಿಡಿ ಅಮ್ಮ ನಿಂದ.
ಹೆಂಗೆ ಚಲೋಪ್ಪ?
ಎಲ್ಲ ಗೊತ್ತೈತಿ, ಏನ್ ಹಾಕಿದ್ರಿ ಹೆಂಗ್ ತಿನ್ಬೇಕು, ಹೆಂಗ್ ಗಟ್ಟಿರ್ಬೇಕು, ಹೆಂಗ್. ಈಗ ಏಟಮ್ಮ ವಯಸ್ಸು?
ಏಟಾಗೇನಪ್ಪ ನಮಗೆ?
ನಿನ್ ಫೋಟೋ ಹೊಡೆದು ಬಿಟ್ನಿ ಅಂದ್ರೆ ನಿನ್ ವಯಸ್ಸು, ನೀ ಹುಟ್ಟಿದ ದವಾಖಾನಿ, ನಿಮ್ ತಂದೆ ತಾಯಿ ಹೆಸರು ನಿಂದೆಲ್ಲ ಬಂದ್ಬಿಡ್ತೈತಿ.
ಅಯ್ಯೋ. ದವಾಖಾನೆ ಹುಟ್ಟಿಲ್ಲ ಅವು. ಅವಾಗಿನ ಕಾಲದಾಗ ಯಾವ ದವಾಖಾನೆ?
ದವಾಖಾನೆ ಹುಟ್ಟಿಲ್ಲ, ಅದು ಹೇಳ್ತೈತಿ ದವಾಖಾನೆ ಹುಟ್ಟ್ಯಾ, ಎಲ್ಲಿ ಹುಟ್ಟ್ಯಾ, ಎಷ್ಟ್ ನಿನ್ ವಯಸ್ಸು, ನೀ ಏನು ಎಲ್ಲ ತೋರಿಸ್ತೈತಿ. ತೆಗಿಲೇನ್ ಡಾಟಾ, ಬಯೋಡಾಟಾ ತೆಗಿಲಿಂದ?
ಏಯಪ್ಪ ಬ್ಯಾಡಯಪ್ಪ, ನಾವ ಕುಂಟ್ಕರ್ದು.
ಯಾಕೆ ಬೇ?
ಬಡಿಗೆ ಹಿಡ್ಕೊಂಡು.
ಇದು ಇರ್ಬೇಕನ್ನೋ ಒಟ್ಟ ಇದು ಇರಬೇಕಲ್ಲ.
ಹ್ಞೂ, ಇರ್ಬೇಕು, ಇದು ತಗೊಂಡ್ ತೆಗಿ.
ಇದನ್ ತಗೊಂಡ್ ತೆಗಿಲಿ?
ಅಲ್ಲ.
ಇದನ್ ತಗೊಂಡ್ ಏನ್ ತೆಗಿಲಿ?
ಆ.
ನೀ ಬಾ ಅಂದ್ರೆ ಬಡಗಿ ತಗೊಂಡ್ ತೆಗಿ. ನೀ ಈಗ ನೀ ಫುಲ್ ಫೇಮಸ್ ಮಾಡ್ಬಿಡ್ತೀನಿ. ಬರೀ ಸೆಲ್ಫಿ ನೋಡ್ಕೋಬೇಕು ಮಂದಿ ನಿನ್ ಜೋಡಿ. ಕುಂದ್ರಾಕ ಪುರ್ಸತ್ ಇರ್ಬಾರ್ದು ನಿನಗ.
ಏಯವ್ವ.
ಹಾ, ಬರೀ ಹಿಂಗ್ ನಿಂತಲ್ಲೇ ನಿಂದಿರ್ಬೇಕು. ಮತ್ತ ಅಂದ್ರೆ ಮತ್ತ ಹಿಂಗ್ ಮಾಡ್ತೀನಿ ಅಂದ್ರ ಅಷ್ಟ್ ಮಂದಿ ನಿನಗ ಗುರ್ತಿಸ್ತಾರ. ಏ, ಭಾರಿ ಮಾತಾಡ್ತೈತಿ ಮುದುಕಿ, ಚಲೋ ಮಾಡ್ತೈತಿ, ಚಲೋ ಅದಾಳ, ಟ್ಯಾಲೆಂಟ್ ಅದಾಳ, ಕಲೆ ಐತಿ ಮುದುಕಿ ಕಡೆ ಅಂತ ಗುರ್ತಿಸ್ತಾರ. ಹಾ.
ಹಳೆ ತಗೊಂಡ್ ಅಗಳಾಡಿದ್ರ.
ಹಳೆ ತಗೊಂಡ್ ಅಗಳಾಡ್ತಾರ.
ಹೊಸದ್ ಬಿಟ್ಟು ಹಳೆ ತಗೊಂಡ್ ಅಗಳಾಡಿದ್ರಂತ ಯಾರ?
ಹಳೇದಿರ್ಲಿ ಹೊಸದಿರ್ಲಿ, ಅದನ್ನ ನೋಡಲ್ ಮಂದಿ.
ಹಾ. ಹಾ, ಮತ್ತೇನು?
ಟ್ಯಾಲೆಂಟ್ ನೋಡ್ತಾರ.
ಮಾತನ್ನ ಕೇಳ್ತಾರ.
ಟ್ಯಾಲೆಂಟ್ ಇರ್ಬೇಕು. ಟ್ಯಾಲೆಂಟ್ ಯಾರೇ ಹಳೇದ ಇರ್ಲಿ ಹೊಸದ ಇರ್ಲಿ, ಟ್ಯಾಲೆಂಟ್ ಇರ್ಬೇಕು ಅಂದ್ರ ಬೆನ್ ತಟ್ತಾರ ಮಂದಿ. ಹೌದಾ ಅಲ್ಲ? ಟ್ಯಾಲೆಂಟ್ ಅಂದ್ರೆ ಏನ್ ಹೇಳ? ಹ್ಞೂ ಅಂದ್ಬಿಟ್ಟ.
ಅಲ್ಲ, ಈ ಮಾತು ಮಾತಾಡ್ದಂಗ.
ತಡಿ. ಟ್ಯಾಲೆಂಟ್ ಅಂದ್ರೆ ಏನ್ ಹೇಳ?
ಅಲ್ಲಿ ಕುಣಿತಿದ್ದಲ್ಲ ಇದ್ರ.
ಅದು ಟ್ಯಾಲೆಂಟ್ ಅನ?
ಅಲ್ಲಿ ಇಲ್ಲಿ ಕುಂತ ನಿಮ್ಮ ಅವ್ನ ಮ್ಯಾಗ ನೋಡಿದ್ನ ನಿಮ್ಮ ಅಪ್ಪನ ಫೋನ್.
ನಿಂದು ನಿಂದು ಮಾಡಿದ್ದಲ್ಲ ಮೊನ್ನೆ.
ನಾ ತೊಗರಿ ಹತ್ತಿ ಮಾಡಕತ್ತೀವಿ, ಕೊಬ್ಬರಿ ಬೆಲ್ಲ ತಿನ್ನಿಯಪ್ಪ, ಖಜೂರಿ ತಿನ್ನಿಯಪ್ಪ ಅಂತ ನಾ ಹೇಳ್ತಿದ್ದೆ.
ಹೌದು, ಅಮ್ಮ ಬರೋಬ್ಬರಿ ಹೇಳ್ಯಾಳ, ಅಮ್ಮಗೆ ಎಲ್ಲ ಗೊತ್ತೈತಿ ನೋಡ ಅಂತ ಮಂದಿ ಕಮೆಂಟ್ ಹಾಕ್ಯಾರ. ಹೌದು, ತೋರ್ಸ್ಲೇನ್? ಓದಾಕ್ ಬರಲ್ಲ ನಿನಗೆ?
ಹಾ.
ಓದಾಕ್ ಬರ್ತಿಲ್ಲ ಅಮ್ಮ? BA ಮಾಡಿ, BSc ಮಾಡಿ?
ನಾ ಎಲ್ಲಿದ್ದು ಹೇಳಪ್ಪ?
BCom ಮಾಡಿ ಏನ?
ಏನಯ್ಯಪ್ಪ ನೀನು?
ನೋಡಿ, ನಿನಗೇನೇನ ಅಂದೆ ಮುಳು ಚುಚ್ತೀನಿ.
ಅದು ಯಾವ ಮುಳ್ಳು ನೋಡು, ಅದು ಕಷ್ಟ ಹೇಳು.
ಇದು ಕಸ್ದಾಗ ಬೆಳಿತೈತಲ್ಲ.
ಅಲ್ಲ, ಹಂಗ ಕಷ್ಟ 108 ಮುಳ್ಳು ಬೆಳಿತಾ. ಅದ್ರ ಹೆಸರು ಹೇಳಪ್ಪ.
ಅದಕ್ಕ?
ಅದು ಯಾವ ಮುಳ್ಳು?
ಗುಡುಗುಂಟಿ ಮುಳ್ಳು.
ಗುರುಗುಂಟಿ ಮುಳ್ಳು ನಿನಗ.
ಮತ್ತ ಚಪ್ಪಾಟೆಕ್ಸ್ ಮುಳ್ಳ ಅದು. ಇಲ್ಲಿ ಬಸ್ ಹೋತಾವಲ್ ಬೇ ದಿನ ಬೆಂಗಳೂರ್ಕ, ಮಕ್ಕೊಂಡ್ ಹೋತಾವ ಗೊತ್ತ? ಮಕ್ಕೊಂಡ್ ಹೋತಾರಲ್ಲ ಅವ್ರು.
ಮ್ಯಾಗ
ಹಾಂ, ಅದು ಯಾವ ಬಸ್?
ಯಾಕೆ ಆ ಬಸ್ ತಗೊಂಡು ಏನು ಮಾಡಿ ಯಾವ್ರಿಗೆ ಹೋದಿ?
ಯಾವ್ರಿಗೆ ಹೋಗೋಣ. ಬಸ್ಸಿಗೆ ಏನಂತೀರ? ಆ ಬಸ್ ಹೆಸರು ಹೇಳ್ರಿ, ಹಿಂಗೆ ಮಕ್ಕೊಂಡು ಹೋಗು ಬಸ್ಸಿಗೆ.
ನಾ ಅದಕ್ಕೇನು ಅಂದಿಲ್ಲ, ಅದನ್ನ ಬೇಸಾಗ ದಿಟ್ಸಿ ನೋಡಿಲ್ಲ.
ಮತ್ತೆ ತಿನ್ನಾಗ್ಯಾರ ಅಂದೆ, ಮ್ಯಾಗ ತಳಗ ಮಕ್ಕೊಂಡು ಹೋಗ್ತಾರಲ್ಲ ಅಂತ ಈಗ ದಿಟ್ಟಿಸ್ ನೋಡಿಲ್ಲ.
ಆ ಕಾರ್ ಇಲ್ಲ, ರೋಡ್ನ್ಯಾಗ ಹೋಗ್ತದ.
ಅದಕ್ಕೆ ಅದೇ ಬಸ್ಸಿಗೆ ಏನಂತೀರಿ?
ಬೆಂಗಳೂರು ಬಸ್ ಅಂತೀವಿ.
ಬೆಂಗಳೂರು ಬಸ್ ಅಂತೀರಿ? ಇನ್ನೊಂದು ಹೆಸರು ಇಲ್ಲ ಅದಕ್ಕೆ?
ಅದಕ್ಕೆ ಇನ್ನೊಂದು ಪಣದು ಗೊತ್ತಿಲ್ಲ.
ಮೊನ್ನೆ ಯಾವ್ದೋ ಅಂದೆ ಚಪಾಟೆಕ್ಸ್ ಅಂತ.
ನಾ ಅಂದಿಲ್ಲ, ನೀ ಆಗಾವ ಬಡಿತೀವಿ, ನೀ ಆಗಾವ ಬಡಿತೀಯಪ್ಪ. ನಾ ಅಂದಿಲ್ಲ, ಅಂದಿಲ್ಲ.
ಅಂತ ನೋಡಿ. ಚಪಾಟೆಕ್ಸ್ ಬಂದು ಬಸ್ ಒಳಗೆ ಬಂದ್ರೆ ಅನ್ನಲಿಲ್ಲ.
ಹೆಂಗೈತೆ ನೋಡ.
ಸೀದಾ ಕುದರ್ನಿ.
ಹೆಂಗೈತೆ ಒಂಟೆ ಸೊಂಟ ಹೊಡ್ಯಕತ್ತೆ, ಚಾ ಕುಡಿಯಕ್ಕೆ.
ಸಾಯಂಕಾಲ ಪೂಜೆ ಗೀಜೆ ಮಾಡಿ ನಾವು ಸ್ವಲ್ಪ ನೆಮ್ಮದಿಯಿಂದ ಹೊರಗೆ ಹೊಂಟಿನ ಕುಂದ್ರಾಕ. ಟೈಮು 9:30, 9 ಆಗೈತಿ. ಊಟ ಮಾಡಕತ್ತೀವಿ ಈಗ. ಅಡುಗೆ ಮಾಡಿಲ್ಲ ಮನ್ಯಾಗ ಏನು, ಅದಕ್ಕೆ ಇಲ್ಲಿ ಗುಡಿ ಪ್ರಸಾದನೆ ತಿಂದು ಮಕ್ಕೊಳ್ಳೋದು ಇವತ್ತು ಅಷ್ಟೇ ಊಟ.
ಕೊಬ್ಬರಿ ನೋಡ್ರಿ ಅಂತ.
ಫುಲ್ ಟೈರ್ಡ್ ಆಗಿಬಿಟ್ಟೈತಿ ಇವತ್ತು, ಯಾಕೆ ಗೊತ್ತಿಲ್ಲ. ಊಟ ಮಾಡಮ್. ದೇವ್ರಿಗೆ ಕಾಯಿ ಹೊಡೆದಿದ್ದು ಕಾಯಿ ನೋಡ್ರಿ ಎಷ್ಟು ಬಂದು ಕಾಯಿ ಪ್ರಸಾದ ಅದು ಇದು. ಮಕ್ಕೋತೀವಿ ಸದ್ದ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ಯಾವ ವ್ಲಾಗ್ ಬೇಕಂತ ಕಮೆಂಟ್ ಹಾಕ್ರಿ, ಅದೇ ವ್ಲಾಗ್ ಮಾಡ್ತೀವಿ. ನಾಳೆ ನಾಡ್ದು ಹೋಗ್ತಿರ್ಬೇಕು ಅನ್ಸುತ್ತೆ, ನಾವು ನಾಳೆ ಹೋಗ್ತೀವಿ ಅನ್ಸುತ್ತೆ. ನೆಕ್ಸ್ಟ್ ವ್ಲಾಗ್ ನಿಮ್ಗೆ ಊರಾಗ ಸಿಗ್ತಿರ್ಬೋದು, ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ. Bye guys, good night. ನೀವು ಯಾವಾಗ ನೋಡ್ತೀರ ಗೊತ್ತಿಲ್ಲ. Bye, love you all, take care, bye bye.